ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನಿಗಳಾದ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ತಮ್ಮಗಳಿಗೆ ಪರಿಚಯ ಮಾಡಿಸ್ತಾ ಬರ್ತಿದ್ವಿ. ಇವತ್ತಿನ ಸಂಚಿಕೆಗಳಲ್ಲಿ ಏನ್ ಮಾತಾಡೋದಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿದ್ರೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ಹಲವಾರು ಮಾತುಗಳು ಹೇಳಿರ್ತಕ್ಕಂಥದ್ದು, ಹಲವಾರು ಪವಾಡಗಳನ್ನ ಮಾಡಿರ್ತಕ್ಕಂಥದ್ದು ಪರಿಚಯ ಮಾಡಿಸ್ತಾ ಬರ್ತಿದ್ವಿ. ಇವತ್ತು ಕೂಡ ಕೆಲವೊಂದು ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಸತ್ಯ ಹೇಗಾಯ್ತು ಅಂತ ಹೇಳೋದಕ್ಕೆ ತಮ್ಮ ಮುಂದೆ ಇಷ್ಟಪಡ್ತೀನಿ. ನೋಡಿ, ಶ್ರೀ ನಂದಾಚಾರ್ಯ ಸ್ವಾಮಿಗಳು ಅವರ ಆಶ್ರಮದಲ್ಲಿ ಪ್ರತಿ ಅಮಾವಾಸ್ಯ, ಪೌರ್ಣಮಿ ವಿಶೇಷ ಕಾರ್ಯಕ್ರಮಗಳಲ್ಲಿ ಭಜನಾ ಕಾರ್ಯಕ್ರಮಗಳು ನಡೀತಿತ್ತಂತೆ. ಯಾರ ಭಜನೆ? ವೀರವಸಂತರಾಯರ ಭಜನೆಗಳು ನಡೀತಿತ್ತು. ಹಲವಾರು ಅಧಿಕಾರಿಗಳು, ಹಲವಾರು ಜ್ಞಾನಿಗಳು ಆ ಭಜನೆಗೆ ಸೇರ್ಪಡಿಸಿದ್ರು. ಹಿಂದಿನ ಸಂಚಿಕೆಗಳಲ್ಲೇ ತಮ್ಮಗಳಿಗೆ ತಿಳಿಸಿದ್ರಿ, ನಂದಾಚಾರ್ಯರ ಬಗ್ಗೆ ಹಲವಾರು ಒಂದು ಉದಾಸೀನವಾಗಿ ಮಾತಾಡಿರ್ತಕ್ಕಂಥ ವ್ಯಕ್ತಿಗಳಿದ್ರು ಅಂತ. ಇದನ್ನು ಕೂಡ ಅದು ಯಾವ ರೀತಿ ನಿಜ ಆಯ್ತು, ಇದನ್ನು ಕೂಡ ಉದಾಸೀನ ಮಾಡಿದ್ರು ಅಂತೆ, ಅದು ನಿಜ ಹೇಗಾಯ್ತು ಅಂತ ತಮ್ಮಗಳ ಮುಂದೆ ಹೇಳೋದಕ್ಕೆ ನಾವು ಇವತ್ತು ಇಷ್ಟಪಡ್ತೀವಿ. ನೋಡಿ, ನಂದಾಚಾರ್ಯ ಸ್ವಾಮಿಗಳು ಪ್ರತಿ ಅಮಾವಾಸ್ಯ ಪೌರ್ಣಮಿಗೆ ಸಂಜೆ ಪ್ರಾರಂಭ ಆಗಿದ್ದ ಭಜನೆ ಹೊತ್ತು ಹುಟ್ಟೋವರೆಗೂ ಕೂಡ, ಹೊತ್ತು ಮುಣುಗದಾಗ ಪ್ರಾರಂಭ ಆಗಿದ್ದು ಹೊತ್ತು ಹುಟ್ಟೋವರೆಗೂ ಕೂಡ ವೀರವಸಂತರಾಯರ ಭಜನೆಗಳನ್ನ ಮಾಡ್ತಿದ್ರಂತೆ. ಆ ಭಜನೆಗಳನ್ನ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ಕೆಲವೊಂದು ನಡೀತಕ್ಕಂಥ ಘಟನೆಗಳನ್ನ ತಿಳಿಸ್ತಿದ್ರಂತೆ ಜನಗಳಿಗೆ, ಬರ್ತಕ್ಕಂಥ ಭಕ್ತರುಗಳಿಗೆ ತಿಳಿಸ್ತಿದ್ರಂತೆ. ಆಗ ಸುಮಾರು ಒಂದು ಸಾವಿರದ ಒಂಬೈನೂರ ಎಂಬತ್ತಾರು ಅಥವಾ ಎಂಬತ್ತೇಳರಲ್ಲಿ ಭಜನೆ ನಡಿಬೇಕಿದ್ರೆ ಕೆಲವು ಅಧಿಕಾರಿಗಳು ಆ ಭಜನೆ ಕೇಳೋದಕ್ಕೆ ಬಂದಿದ್ರಂತೆ. ಯಾರು ಅಲ್ಲ, ಆ ನಂದಾಚಾರ್ಯ ಶಿಷ್ಯಂದಿರು, ಶಿಷ್ಯರು ಯಾರಿರ್ತಾರೋ ಅವರು ಭಜನೆ ಕೇಳ್ತಾ ಕೂತಿದ್ರು. ಸುಮಾರು ಸಮಯ ಒಂದು ಹನ್ನೆರಡರಿಂದ ಒಂದು ಗಂಟೆ ಆಗಿತ್ತಂತೆ ಮಧ್ಯರಾತ್ರಿ. ಆಗ ಆವಾಗಲೇ ಹೇಳಿದ್ರು ಕೆಲವೊಂದು ಮಾತುಗಳನ್ನ ಹೇಳ್ತಿದ್ರು ಅಂತ. ಹೇಳೋ ಟೈಮಲ್ಲಿ ಅವರು ಅಧಿಕಾರಿನೂ ಬಂದಿದ್ರಂತೆ ಭಜನೆ ಕೇಳೋದಕ್ಕೆ. ಬಂದಿದ್ದಾಗ ಹೇಳಿದ್ರಂತೆ, ನೋಡಿ, ಹಲವಾರು ದೇಶಗಳಿಂದ ಇಡೀ ಹಲವಾರು ದೇಶಗಳಿಂದ ಇಡೀ ಪ್ರಪಂಚ ಜನಗಳು ಬಂದು ಈಶಾನ್ಯ ದಿಕ್ಕಲ್ಲಿ ಧುಮುಕುತ್ತಾರೆ. ಪ್ರಪಂಚದಾದ್ಯಂತ ಪ್ರಪಂಚದಾದ್ಯಂತ ಎಲ್ಲಾ ಕಡೆ ಬಂದು ನಮ್ಮ ಆಶ್ರಮದ ಈಶಾನ್ಯ ದಿಕ್ಕಲ್ಲಿ ಧುಮುಕುತ್ತಾರೆ. ಧುಮುಕ್ತಾರಣ ಅವರೆಲ್ಲರೂ ಅಣ್ಣ ಅಣ್ಣ ಅಂತ ಮಾತಾಡ್ತಿದ್ರಂತೆ. ಮೈಕಲ್ ಅದೇ ರೀತಿ ಸ್ಪೀಚ್ ಮಾಡ್ತಿದ್ರಂತೆ. ಇಲ್ಲಿ ಧುಮುಕ್ತಾರಣ ಎಲ್ರು ಬಂದು ಈಶಾನ್ಯ ದಿಕ್ಕಲ್ಲಿ ಧುಮ್ಕೆ ಧುಮ್ಕ್ತಾರೆ, ಇಡೀ ಪ್ರಪಂಚನೇ ಬಂದು ಧುಮುಕುತ್ತೆ, ಪ್ರಪಂಚ ಧುಮುಕುತ್ತೆ ಅಂತಾನೂ ಕೂಡ ಒತ್ತಿ ಒತ್ತಿ ಹೇಳ್ತಾನೆ ಇದ್ರಂತೆ. ಆಗ ಹೇಳೋ ಟೈಮಲ್ಲಿ ಈ ಅಧಿಕಾರಿಗಳು ಅಂತಕ್ಕಂಥವ್ರು ಏನಿದ್ರು, ಒಬ್ಬ ಉನ್ನತ ಅಧಿಕಾರಿ ಬೇರೆ ಇನ್ನೇನಲ್ಲ, ಉನ್ನತ ಅಧಿಕಾರಿ. ಅವ್ರ ಹೆಸರುಗಳು ಈ ಕಾರ್ಯಕ್ರಮದಲ್ಲಿ ಹೇಳೋ ಹಾಗಿಲ್ಲ ಕೆಲವೊಂದು, ಯಾಕಂದ್ರೆ ನಿಯಮಗಳಿರುತ್ತೆ, ಯಾವ್ಯಾವ ಅಧಿಕಾರಿಗಳ ಹೆಸರುಗಳನ್ನ ಹೇಳ್ಬಾರ್ದು ಅಂತ ಕೆಲವೊಂದು ನಿಯಮಗಳಿರೋದ್ರಿಂದ ಅದನ್ನ ಹೇಳೋದಕ್ಕೆ ನಾವ್ ಇವತ್ತು ಇಷ್ಟಪಡೋದಿಲ್ಲ. ಆ ಅಧಿಕಾರಿ ಒಂದು ಸಲಿ ತಲೆ ಎತ್ತಿ ಆ ಗುರುಗಳನ್ನ ಮುಖವನ್ನು ನೋಡೋದ್ರಂತೆ. ಅವರು ಬಂದಿದ್ದು ವಸ್ತ್ರಲ್ಲಿ ಆ ಅಧಿಕಾರಿ. ಇವ್ರೇನಪ್ಪಾ ಕಾಡಲ್ಲಿ ಬಂದು ಆಶ್ರಮ ಮಾಡಿದರೆ ಈಶಾನ್ಯ ದಿಕ್ಕಲ್ಲಿ ಇಡೀ ಪ್ರಪಂಚನೇ ಬಂದು ಧುಮುಕ್ತದೆ ಅಂತ ಹೇಳಿದ್ರಪ್ಪ, ಏನಪ್ಪ ಇವ್ರಿನ ಸವಾಸ ಮನ್ಸಲ್ಲಿ ಅನ್ಕೊಂಡ್ರಂತೆ, ಏನಪ್ಪ ಈತನ ಸವಾಸ, ನಾವೇನೋ ಗುರುಗಳು ಅಂತ ನಂಬ್ಕೊಂಬಂದ್ರೆ ಏನೋ ಹುಚ್ಚುಚ್ಚ ತರ ಮಾತಾಡ್ತಾನೆ, ಏನ್ ಯಾರು ಧುಮುಕ್ತಾರೆ ಇಲ್ಲಿ ಈಶಾನ್ಯದಲ್ಲಿ, ಈ ಕಾಡಲ್ಲಿ ಯಾರು ಧುಮುಕ್ತಾರೆ ಬಂದು, ಹೆಂಗ್ ಬಂದ್ಬಿಡ್ತಾರೆ ಅಂತ ಅವ್ರಿಗೆ ಪ್ರಶ್ನೆಗಳು ಮೂಡ್ತದೆ. ಆಗ ಆ ಕತ್ತು ಬದ್ ಬಗ್ಸಿ ಕೇಳ್ತಿದ್ದವ್ರು ಕತ್ತಿ ಎತ್ತಿ ಮತ್ತೊಂದ್ಸಲಿ ಗಾಬರಿ ಆದ್ರಂತೆ, ಮತ್ತೊಂದ್ಸಲಿ ಅದೇ ಮಾತನ್ನ ಹೇಳಿದ್ರಂತೆ ಶ್ರೀ ನಂದಾಚಾರ್ಯ ಸ್ವಾಮಿಗಳು. ಮತ್ತೊಂದ್ಸಲಿ ಕತ್ತಿ ಎತ್ಬಿಟ್ಟು ಅವ್ರ ಮನ್ಸಲ್ಲಿ ಅನ್ಕೊಂಡ್ರಂತೆ, ಅಯ್ಯೋ ಇನ್ನು ಇವ್ರ ಸವಾಸನೆ ಬೇಡ, ನಾನು ಉನ್ನತ ಅಧಿಕಾರಿಯಾಗಿ ನಾನು ಈ ರೀತಿ ಯಾರಿಗಾದ್ರೂ ಈ ರೀತಿ ಈಶಾನ್ಯ ಬಂದಲ್ಲಿ ಧುಮುಕ್ತಾರೆ ಅಂತ ಹೇಳಿದ್ರೆ ನನ್ನ ಗೌರವ ಏನಾಗುತ್ತೆ, ಯಾರಾದ್ರೂ ನೋಡಿದವ್ರು ನನ್ನನ್ನು ಏನಂತಾರೆ, ನಮ್ಮ ಗುರುಗಳು ಈ ರೀತಿ ಹೇಳಿದ್ರು ಈ ತರ ಈಶಾನ್ಯದಲ್ಲಿ ಧುಮುಕ್ತಾರೆ ಅಂತ ಹೇಳಿದ್ರೆ ನಾನೊಬ್ಬ ಅಧಿಕಾರಿ, ನಮ್ಮ ನಾನೊಬ್ಬ ವಿದ್ಯಾವಂತ, ನೋಡ ಅಂತ ಜನನ ಜನಗಳು ನನ್ನನ್ನು ಏನಂತಾರೆ ಅಂತ ಹೇಳಿ ಅವ್ರ ತಲೆ ಬಗ್ಸ್ಕೊಂಡ್ ಕೂತ್ಕೊಂಡು, ಅಯ್ಯೋ ಇನ್ನೊಂದ್ಸಲಿ ಈ ಆಶ್ರಮದ ಸವಾಸನೆ ಬೇಡ, ಈ ಗುರುಗಳ ಸವಾಸನೆ ಬೇಡ, ಎಂದೆಂತ ಗುರುಗಳು ನೋಡಿ ಇವರು ಅದ್ರಲ್ಲಿ ಒಬ್ರು ಅಂತ ಅನ್ಕೊಂಡು ಹೊಟ್ಟೋದ್ರಂತೆ. ಆಗ ನೋಡಿ ಈ ಮಾತು ಇಷ್ಟು ಸತ್ಯ ಆಯ್ತು. ಸುಮಾರು ನಾವು ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ಹೇಳಿರ್ತಕ್ಕಂಥ ಮಾತು ಇವತ್ತು ಸತ್ಯ ಆಗ್ತಿದೆ. ಅದು ಹೇಗಾಯ್ತು? ಅವರೇ ಬಂದು ನಮ್ಗೆ ವಿಚಾರ ಮೂಡಿಸಿರ್ತಕ್ಕಂಥದ್ದು. ಆ ಅಧಿಕಾರಿ ಜೊತೆ ನಾವೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು. ಒಂದ್ಸಲಿ ಬಂದು ನಮ್ಮನ್ನ ಭೇಟಿ ಮಾಡಿದ್ರು, ಗುರುಗಳೇ ಬನ್ನಿ ಒಂದು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮಕ್ಕೆ ನೀವು ಖಂಡಿತ ಬರ್ಲೇಬೇಕು ಅಂತ ಕೇಳಿದಾಗ, ಖಂಡಿತ ಬರ್ತೀರಣ್ಣ ಹೇಳಿ ಏನ್ ಕಾರ್ಯಕ್ರಮ ಅಂತ ಹೇಳಿದಾಗ, ಆ ಕಾರ್ಯಕ್ರಮದ ಹೆಸರು ಹೇಳೋದಕ್ಕೂ ನಾವು ಮುಂದಾಗೋದಿಲ್ಲ, ನೀವು ಖಂಡಿತ ಬರ್ಬೇಕು, ಸರಿ ಬರ್ತೀರಿ ಅಂತ, ನಿಮ್ಮ ಹತ್ರ ಒಂದು ನಾವು ಕ್ಷಮಾಪಣೆ ಕೇಳ್ಬೇಕು ಅಂತ ಹೇಳಿದ್ರು. ಈಗ ನಿಮ್ಮ ತಂದೆಯವರು ಇಲ್ಲ, ಇಲ್ಲ ಅಂತಲ್ಲ ಇದಾರೆ, ಆದ್ರೂ ಕೂಡ ಒಂದು ಈ ಆಶ್ರಮಕ್ಕೆ ನಮ್ಮ ದೊಡ್ಡ ಗುರುಗಳಿಗೆ ನಿಮ್ಮ ಹತ್ರ ಒಂದು ಕ್ಷಮಾಪಣೆಯನ್ನ ನಾನು ಕೇಳ್ಬೇಕು ಅಂತ. ಅಯ್ಯೋ ಏನಣ್ಣ ನೀವು ನೀವು ಬಂದಿರೋದೇ ಇತ್ತೀಚೆಗೆ ನಮ್ಮ ಪರಿಚಯ ಆಗ್ತೀರಾ ಅಂತದ್ದು, ಇತ್ತೀಚೆಗೆ ಏನ್ ಆ ತರ ಏನ್ ತಪ್ಪು ಮಾಡಿದೀರಾ, ಏನಾಗಿದೆ, ಏನ್ ಸಮಾಚಾರ ಹೇಳಿ ಅಂತ ಕೇಳಿದಾಗ, ಫಸ್ಟು ಕ್ಷಮಿಸಿದೀನಿ ಅಂತೇಳಿ ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಏನ್ ಹೇಳಿಣ, ಆಯ್ತು ಭಗವಂತನ ಇಚ್ಛೆ ಇರುತ್ತೆ, ಏನಿರುತ್ತೆ ಹೇಳಿ ಅಂತ ಹೇಳಿದಾಗ ಅವರು ಹೇಳಿದ್ರು, ನಾನು ಆವತ್ತು ಹೋದವನು ಅಷ್ಟು ವರ್ಷಗಳ ಹಿಂದೆ, ಸುಮಾರು ವರ್ಷಗಳ ಹಿಂದೆ ಹೋದವನು ನಾನು ಇವತ್ತು ಬಂದಿದ್ದೀನಿ, ನಾನು ಕೋಪ ಮಾಡ್ಕೊಂಡು ಹೋದವನು, ಇವತ್ತು ನನಗೆ ರಿಟೈರ್ಡ್ ಆಗಿರ್ಬೋದು, ನಾನು ಕೋಪ ಮಾಡ್ಕೊಂಡು ಹೋದವ್ರು ನಾನು ಇವತ್ತು ಬಂದಿದ್ದೀನಿ, ನಿಮ್ಮನ್ನ ಆ ಕಾರ್ಯಕ್ರಮಕ್ಕೆ ನಾನು ಕರ್ಕೊಂಡೇ ಹೋಗ್ಬೇಕು ಅಂತ ಹೇಳಿ, ಆಧ್ಯಾತ್ಮಿಕ ಕಾರ್ಯಕ್ರಮ ನಡೀತಿದ್ದು ಅದಕ್ಕೆ ಕರ್ಕೊಂಡೇ ಹೋಗ್ಬೇಕು ಅಂತ ಹೇಳಿ ಬಂದಿದ್ದೀನಿ, ಒಂದು ಕ್ಷಮಾಪಣೆಯನ್ನು ಅರ್ಪಿಸಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಖಂಡಿತ ಬರ್ತೀರಿ ಅಂತ ನಾವು ಒಪ್ಕೊಂಡಾಗ ಆ ಕಾರಲ್ಲಿ ಹೋಗ್ತಾ ಒಂದು ಮಾತು ಹೇಳಿದ್ರು ನಮ್ಗೆ. ಗುರುಗಳೇ ಹೇಳಿ ಅಣ್ಣ, ಗುರುಗಳೇ ಸುಮಾರು ವರ್ಷದಿಂದ ನಾನು ಗುರುಗಳನ್ನ ದ್ವೇಷ ಮಾಡ್ಕೊಂಡು ಹೋದೆ. ದ್ವೇಷ ಅಂತ ಕೂಡ್ಲಿ, ದ್ವೇಷ ಅಲ್ಲ, ಒಂದು ಈ ಅವರನ್ನ ನಾನು ನಂಬದೆ ಹೋದೆ, ನಂಬದೆ ಹಿಂದಕ್ಕೆ ಹೋದೆ, ಅವ್ರನ್ನ ಅವರನ್ನ ಉದಾಸೀನ ಮಾಡಿದೆ, ಅವರ ಮಾತುಗಳನ್ನ ಉದಾಸೀನ ಮಾಡಿ ನಾನು ಹೋದೆ. ಇವತ್ತು ಅದಕ್ಕೆ ಪ್ರಾಯಶ್ಚಿತ್ತ ಏನು ಮಾಡಿದ್ರು ನಾನು ಸಾಲೋದಿಲ್ಲ ಅಂತ ಹೇಳಿದ್ರು. ಯಾಕಣ್ಣ ಏನ್ ಹೇಳಿದ್ರು? ಗುರುಗಳೇ ಈ ಒಂದು ಯಾವಾಗ್ಲೂ ಭಜನೆ ಮಾಡ್ತಿದ್ರು ಗುರುಗಳು ಪ್ರತಿ ರಾತ್ರಿ ಅಮಾವಾಸ್ಯೆ ಪೌರ್ಣಮಿ, ನಿಮ್ಗೆ ಗೊತ್ತಾ ಅಂತ. ಕಂಡು ಗೊತ್ತಿದೆಯಣ್ಣ, ಗೊತ್ತು ನಮ್ಗೆ ಅಂತ ಹೇಳಿದ್ವಿ. ಹೇಳಿದಾಗ ಅವ್ರು ಹೇಳಿದ್ರು, ಅವತ್ತು ಮಧ್ಯರಾತ್ರಿಯಲ್ಲಿ ನನ್ಗೊಂದು ಮಾತು ಹೇಳ್ತಿದ್ರು, ನನಗೆ ಅಂತಲ್ಲ ಎಲ್ರಿಗೂ ಮಾತು ಹೇಳಿದ್ರು ಅಂತ ಹೇಳಿದ್ರು. ಏನಣ್ಣ ಅಂತ ಕೇಳಿದಾಗ, ಇಡೀ ಪ್ರಪಂಚವೇ ಬಂದು ಇಲ್ಲಿ ಈಶಾನ್ಯ ದಿಕ್ಕದಲ್ಲಿ ನಮ್ಮ ಆಶ್ರಮದ ಈಶಾನ್ಯ ದಿಕ್ಕಲ್ಲಿ ಧುಮುಕುತ್ತಾರೆ ಅಂತ ಹೇಳಿದ್ರು. ಇಡೀ ಪ್ರಪಂಚದ ಜನತೆ ಈಶಾನ್ಯ ದಿಕ್ಕಲ್ಲಿ ಧುಮುಕುತ್ತಾರೆ ಅಂತ ಹೇಳಿದ್ರು. ಇವತ್ತು ಆ ಮಾತು ಸತ್ಯ ಆಯ್ತು ಗುರುಗಳೇ. ಆ ಮಾತನ್ನ ನಾನು ಬಹಳ ಉದಾಸೀನ ಮಾಡಿದೆ, ಬಹಳ ಉದಾಸೀನ ಮಾಡಿದೆ. ಆ ಮಾತು ಇವತ್ತು ಸತ್ಯ ಆಯ್ತು. ನಮಗೂ ಕೂಡ ಗೊಂದಲ ಆಯ್ತು, ನಮಗೂ ಕೂಡ ಗೊಂದಲ ಆಯ್ತು. ಏನ್ ಇದು, ಏನ್ ಪ್ರಶ್ನೆಗೆ ಏನ್ ಉತ್ತರ ಕೊಡ್ತಿದ್ದಾನೈತಾ? ಈಶಾನ್ಯ ದಿಕ್ಕಲ್ಲಿ ಏನ್ ಧುಮುಕ್ತಿದೆ, ಏನ್ ಯಾರು ಇಡೀ ಪ್ರಪಂಚ ಹೆಂಗ್ ಬರ್ತಿದೆ, ಹೆಂಗ್ ಬರುತ್ತಣ ಅದು ಅಂತ ನಾವು ಕೇಳಿದಾಗ, ನೋಡಿ ಗುರುಗಳೇ, ಪಕ್ಕದಲ್ಲೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿದೆ ಈಶಾನ್ಯ ದಿಕ್ಕಲ್ಲಿ. ನಮ್ಮ ಆಶ್ರಮದ ಈಶಾನ್ಯ ದಿಕ್ಕಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿದೆ. ಇವತ್ತು ಪ್ರಪಂಚದಾದ್ಯಂತ ಜನಗಳು ಬಂದು ಧುಮುಕುತ್ತಾರೆ. ನೋಡಿ ಎಷ್ಟು ಸತ್ಯ ಆಯ್ತು, ಎಷ್ಟು ಸತ್ಯ ಆಗಿದೆ. ಆಗಿನ ಕಾಲದಲ್ಲಿ ಹೇಳಿರ್ತಕ್ಕಂಥ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತನ್ನ ಮತ್ತೆ ಆ ಭವಿಷ್ಯವನ್ನು ಯಾವ ರೀತಿ ನುಡಿದಿದ್ದಾರೆ ಅಂತ ಇದೊಂದು ಸಾಕು ನಮ್ಗೆ. ಇದೊಂದು ಮಾತು ಸತ್ಯ ಆಯ್ತು ನೋಡಿ. ಅವರು ಜ್ಞಾನಿಗಳು ಅನ್ನೋದಕ್ಕೆ, ಕಾಲ ಭವಿಷ್ಯಗಳನ್ನ ನುಡಿಯೋದಕ್ಕೆ ಇದೊಂದು ಕಾರಣ ಸಾಕು ಅಂತ ತಮ್ಮಗಳಿಗೆ ಅನ್ಕೊಳ್ತೀವಿ. ಇನ್ನ ಮುಂದಿನ ಸಂಚಿಕೆಗಳಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಆಡಿರ್ತಕ್ಕಂಥ ಮಾತುಗಳು ಇನ್ನು ಯಾವ್ಯಾವ ರೀತಿ ಏನೇನು ಬಗೆಗಳನ್ನ ತಿಳಿಸಿದ್ದಾರೆ, ಕಾಲಜ್ಞಾನದಲ್ಲಿ ನಂದಾಚಾರ್ಯ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಇನ್ನೂ ಯಾವ್ಯಾವ ಉಲ್ಲೇಖನ ಮಾಡಿರ್ತಕ್ಕಂಥದ್ದು, ಅವ್ರು ಮಾಡಿರ್ತಕ್ಕಂಥ ಪವಾಡಗಳೇನು, ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಯಾವ ರೀತಿ ಸಂದೇಶವನ್ನ ತಿಳಿಸ್ತಿದ್ರು ಅಂತ ಹೇಳೋದಕ್ಕೆ ನಾವು ಮುಂದಾಗ್ತೀವಿ. ಇನ್ನೊಂದು ವಿಚಾರನ ಯಾವಾಗ್ಲೂ ಹೇಳ್ತಾನೆ ಇರ್ತೀರಿ, ನಂದಾಚಾರ್ಯ ಸ್ವಾಮಿಗಳು ಕಾಲಜ್ಞಾನ ಆಗ್ಬೋದು, ಅವರ ಮಾತುಗಳಾಗ್ಬೋದು ತುಂಬಾ ಒಗ್ಗಟುಗಳಾಗಿತ್ತು, ತುಂಬಾ ಒಗ್ಗಟುಗಳಾಗಿದೆ. ಆ ಒಗ್ಗಟುಗಳನ್ನ ಕಿಂಚಿತ್ತು ನಮಗೆ ತಿಳ್ಕೊಂಡಿರೋಷ್ಟು ನಾವು ಬಿಡಿಸ್ತಾ ಬಿಡಿಸ್ತಾ ಮಾತಾಡ್ತಾ ಹೋಗ್ತಾ ಇರ್ತೀವಿ. ಇದೇ ರೀತಿ ಕಾರ್ಯಕ್ರಮಗಳನ್ನ ಮುಂದುವರಿಸ್ತಾ ಹೋಗೋಣ. ನಮಸ್ಕಾರ.